ಕೇರಳವನ್ನ ದೇವರ ನಾಡು ಅಂತ ಅದ್ಯಾರು ಹೇಳಿದ್ರೋ ಗೊತ್ತಿಲ್ಲ. ಯಾಕಂದ್ರೆ ಕಮ್ಯುನಿಸ್ಟ್ಗಳೇ ತುಂಬಿರೋ ಈ ಊರಲ್ಲಿ ಗಂಡಸರು ವರದಕ್ಷಿಣೆಗೆ ಮದುವೆಯಾದ್ರೆ ಹೆಣ್ಣು ಮಕ್ಕಳು ದುಡ್ಡಿದ್ರೆ ಸಾಕು ಅಂತ ಯಾರಿಗೆ ಬೇಕಾದ್ರೂ ಬಗ್ಗಿ ತಾಳಿ ಕಟ್ಟಿಸಿಕೊಳ್ತಾರೆ. ಇಂತಹ ಊರನ್ನ ವಿದ್ಯಾವಂತರ ನಾಡು ಅಂತಾನೂ ಕರೀತಾರೆ. ಆದ್ರೆ ಇಲ್ಲಿರೋರ ವಿದ್ಯೆ ದುಬೈ, ಕತಾರ್, ಕುವೈತ್ ಅಂತ ಗಲ್ಫ್ ದೇಶಗಳಿಗೆ ಬಿಟ್ರೆ ಭಾರತಕ್ಕಂತೂ ಒಂದು ಪೈಸೆ ಕೂಡ ಪ್ರಯೋಜನವಿಲ್ಲ. ಹೀಗಿರೋ ಈ ಕೇರಳದಲ್ಲಿ ನಡೆಯೋ ಕ್ರೈಮ್ಗಳು ಸಹ ಒಂದು ವರದಕ್ಷಿಣೆಗೆ ನಡೆದ್ರೆ ಇನ್ನೊಂದು ಕಾಮಕ್ಕೆ ನಡೆದಿರುತ್ತೆ. ಹೀಗೆ ಇಲ್ಲೊಂದು ಸ್ಟೋರಿಯಲ್ಲಿ ಒಳ್ಳೆಯವಳಂತೆ ಪೋಸ್ ಕೊಡ್ತಿದ್ದ ಒಬ್ಬಳು ಕಿಲಾಡಿ ಒಂದಲ್ಲ ಎರಡಲ್ಲ ಅಂತ ಆರು ಜನರಿಗೆ ಗುಂಡಿ ತೋಡಿ ಮಣ್ಣು ಮಾಡಿದ್ದಾಳೆ. ಇವಳು ನಕ್ರೆ ನವಿಲು, ಮಾತಾಡಿದ್ರೆ ಅರಗಿಣಿ,
ಗಿಣಿ ಅಂದ್ರೆ ಕಾವು ಕಾವು ಅಂತಲ್ಲ ಅತ್ತಾನೆ.
ನವಿಲು ನವಿಲು.
ಮಾಡೋ ಕೆಲಸ ನೋಡಿದ್ರೆ ಅಬ್ಬಬ್ಬ ಇವಳೆಷ್ಟು ಸಭ್ಯಸ್ಥೆ ಇರಬೇಕು, ಇವಳ ಗಂಡ ಅದೇನು ಅದೃಷ್ಟ ಮಾಡಿದ್ನೋ ಪುಣ್ಯಾತ್ಮ ಅಂತಾನೆ ಎಲ್ರು ಅನ್ಕೋಬೇಕು. ಯಾಕಂದ್ರೆ ಇವಳ ನಡವಳಿಕೆ ನೋಡಿ ಅತ್ತೆ ಮಾವನಷ್ಟೇ ಅಲ್ಲದೆ ತಾಳಿ ಕಟ್ಟಿದ್ದ ಗಂಡ ಕೂಡ ನಾನು ಅದ್ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಇಷ್ಟು ಒಳ್ಳೆ ಹುಡುಗಿಯನ್ನ ಮನೆ ತುಂಬಿಸಿಕೊಳ್ಳೋಕೆ ಅಂತ ಅನ್ಕೊಂಡಿದ್ದ. ಆದ್ರೆ ಇವಳ ಒಳಗಿದ್ದ ಅದೊಬ್ಬ ಕ್ರಿಮಿನಲ್ ಮುಖ ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ. ಅಷ್ಟಕ್ಕೂ ಇವಳು ಯಾರು? ಇಡೀ ಕೇರಳವನ್ನೇ ಅಲ್ಲದೆ ಇಡೀ ದೇಶವನ್ನೇ ನಡುಗಿಸಿದ ಈ ಸ್ಟೋರಿ ಯಾದ್ರೂ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಈ ಸ್ಟೋರಿಯಲ್ಲಿ ಬರೋ ಈ ಪುಣ್ಯ ಸ್ತ್ರೀ ಹೆಸರು ಜಾಲಿ ಜೋಸೆಫ್. ಕೇರಳದ ಕೂಡತ್ತಾಯಿಯಲ್ಲಿ ಇವಳ ಗಂಡನ ಮನೆಯಿತ್ತು. ಜಾಲಿ ಅತ್ತೆ ಅಣ್ಣಮ್ಮ ಥಾಮಸ್, ಮಾವ ಟಾಮ್ ಥಾಮಸ್. ಇವರಿಗೆ ಇಬ್ರು ಗಂಡು ಮಕ್ಕಳು ಹಾಗೂ ಒಬ್ಬಳು ಹೆಣ್ಣು ಮಗಳಿದ್ಲು. ದೊಡ್ಡ ಮಗ ರೋಜೋ ಥಾಮಸ್, ಚಿಕ್ಕ ಮಗ ರಾಯ್ ಥಾಮಸ್. ಇವರ ಚಿಕ್ಕ ಮಗ ರಾಯ್ ಥಾಮಸ್ ಹೆಂಡತಿಯೇ ಈ ಜಾಲಿ ಜೋಸೆಫ್. ರಾಯ್ ಅಣ್ಣ ಅಮೆರಿಕಾದಲ್ಲಿ ಸೆಟ್ಲ್ ಆಗಿದ್ದ. ಇವನ ತಂಗಿಗೆ ಮದುವೆಯಾಗಿ ಗಂಡನ ಮನೆಯಲ್ಲಿದ್ಲು. ರಾಯ್ ತಂದೆಗೆ ಸರ್ಕಾರಿ ಕೆಲಸ, ಶಿಕ್ಷಣ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದ. ಅಣ್ಣಮ್ಮ ಥಾಮಸ್ ಕೂಡ ಟೀಚರ್ ಆಗಿ ರಿಟೈರ್ಡ್ ಆಗಿದ್ರು. ಕೂಡ ತಾಯಿಯಲ್ಲಿ ಇವರ ಕುಟುಂಬಕ್ಕೆ ಒಳ್ಳೆ ಹೆಸರೇ ಇತ್ತು. ಆಸ್ತಿನೂ ಕೂಡ ಜೋರಾಗೆ ಮಾಡಿದ್ರು. ಐಷಾರಾಮಿ ಜೀವನ. ಹೀಗೆ ರಾಯ್ ಜಾಲಿ ದಂಪತಿಗೆ ಇಬ್ರು ಮಕ್ಕಳಿದ್ರು. ಅತ್ತೆ ತನ್ನ ಸೊಸೆಯನ್ನ ಮಗಳಿಗಿಂತಲೂ ಹೆಚ್ಚಾಗೆ ನೋಡ್ಕೋತಿದ್ಲು. ಆದ್ರೆ ಯಾವಾಗ ಜಾಲಿಗೆ ಇಬ್ಬರು ಮಕ್ಕಳಾದ್ರೂ ಆಗ್ಲೇ ಇವಳ ಕಣ್ಣು ಅತ್ತೆ ಮಾವನ ಆಸ್ತಿ ಮೇಲೆ ಬಿದ್ದಿತ್ತು. ಜಾಲಿ ಹಣ ಅಂದ್ರೆ ಬಾಯ್ ಬಿಡ್ತಿದ್ಲು. ಅತ್ತೆ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಮನೆಯ ಸಂಪೂರ್ಣ ಜವಾಬ್ದಾರಿ ನಿರ್ವಹಣೆಯನ್ನ ತಾನೇ ಮಾಡ್ತಿದ್ಲು. ಹೀಗಾಗಿ ಹೇಗಾದ್ರೂ ಮಾಡಿ ಮನೆಯಲ್ಲಿ ತಾನು ಹೇಳಿದ್ದೇ ನಡಿಬೇಕು, ಮನೆಯ ಜವಾಬ್ದಾರಿ ಎಲ್ಲ ತನ್ನ ಕೈಗೆ ಬರಬೇಕು ಅಂತ ಅನ್ಕೊಳ್ತಿದ್ಲು. ಇದಕ್ಕಾಗಿ ಅತ್ತೆಯ ಕತೆ ಮುಗಿಸಿದ್ರೆ ಮನೆಯ ಜವಾಬ್ದಾರಿ ಎಲ್ಲ ನನ್ನ ಕೈ ಸೇರುತ್ತೆ, ಆಮೇಲೆ ಎಲ್ರು ನಾನು ಹೇಳಿದಂತೆ ಕೇಳ್ತಾರೆ ಅನ್ನೋದು ಜಾಲಿ ತಲೆಯಲ್ಲಿ ಓಡ್ತಿತ್ತು. ಹೀಗೆ ಅತ್ತೆ ಕೊಲೆಗೆ ಪ್ಲಾನ್ ಮಾಡಿದ್ದ ಜಾಲಿ ಸೈನೈಡ್ನ ತಂದಿಟ್ಟುಕೊಂಡಿದ್ಲು. ಅವತ್ತು ಭಾನುವಾರ. ಜಾಲಿ ಮಗನ ಮೊದಲ ಹುಟ್ಟು ಹಬ್ಬಕ್ಕೆ ಎಲ್ರು ಮನೆಗೆ ಬಂದಿದ್ರು. ಮಟನ್ ಚಿಕನ್ ಅಂತ ತರಹೇವಾರಿ ಅಡುಗೆಗಳು ರೆಡಿಯಾಗ್ತಿದ್ವು. ಆಗ್ಲೇ ಈ ಚಾಲಾಕಿ ಜಾಲಿ ತನ್ನ ಅತ್ತೆಗೆ ಊಟ ಕೊಟ್ಟಂತೆ ಕೊಟ್ಟು ಯಾರಿಗೂ ಕಿಂಚಿತ್ತೂ ಅನುಮಾನ ಬಾರದಂತೆ ಅದರಲ್ಲಿ ಸೈನೈಡ್ ನ ಮಿಕ್ಸ್ ಮಾಡಿದ್ಲು. ಊಟ ಮಾಡ್ತಿದ್ದಂತೆ ಜಾಲಿ ಅತ್ತೆ ಅಣ್ಣಮ್ಮ ಥಾಮಸ್ ಕುಳಿತಲ್ಲೇ ಕುಸಿದು ಬಿದ್ದಿದ್ಲು. ಮಗಳನ್ನ ಕರೆದು ನನಗೆ ಏನೇನೋ ಆಗ್ತಿದೆ ಅಂತ ಅಂದಿದ್ಲು. ಕೂಡ್ಲೆ ಆಂಬ್ಯುಲೆನ್ಸ್ ಕರೆಸಿ ಅಣ್ಣಮ್ಮ ಥಾಮಸ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಅಣ್ಣಮ್ಮ ಥಾಮಸ್ ಪ್ರಾಣ ಅಣ್ಣಮ್ಮನ ಪಾದ ಸೇರ್ಕೊಂಡಿತ್ತು. ಇಲ್ಲಿಗೆ ಇವರ ಮನೆಯ ಮೊದಲ ವಿಕೆಟ್ ಪತನವಾಗಿತ್ತು.
ಜಾಲಿ ಮಾಡಿದ ಪ್ಲಾನ್ ಸಕ್ಸಸ್ ಆಗಿತ್ತು. ಆದ್ರೂ ಮನೆಯ ಅಧಿಕಾರ ಮಾತ್ರ ಜಾಲಿ ಕೈಗೆ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಜಾಲಿ ಭಾವ ಅಮೆರಿಕಾದಲ್ಲಿದ್ದ, ನಾದಿನಿ ಗಂಡನ ಮನೆಯಲ್ಲಿದ್ಲು. ಆಸ್ತಿಯೆಲ್ಲ ಚಿಕ್ಕ ಸೊಸೆ ಕೈಗಿಟ್ರೆ ಮನಸ್ತಾಪಗಳು ಬರುತ್ತೆ ಅಂತ ಜಾಲಿ ಮಾವ ಟಾಮ್ ಥಾಮಸ್ ಯೋಚನೆ ಮಾಡಿ ತಾನೇ ಮನೆಯ ನಿರ್ವಹಣೆಯನ್ನ ಮಾಡ್ತಿದ್ದ. ಎರಡ್ ಸಾವಿರದ ಎರಡರಲ್ಲಿ ಅತ್ತೆಯನ್ನ ಕೊಂದಿದ್ದ ಜಾಲಿ ಎರಡ್ ಸಾವಿರದ ಆರರಲ್ಲಿ ಮಾವ ಟಾಮ್ ಥಾಮಸ್ಗೆ ಮುಹೂರ್ತವಿಟ್ಟಿದ್ಲು. ಅತ್ತೆಗೆ ಕೊಟ್ಟಂತೆ ಮಾವನಿಗೂ ಸೈನೈಡ್ ಕೊಟ್ಟು ಇಹಲೋಕಕ್ಕೆ ಕಳಿಸಿದ್ಲು. ಜಾಲಿ ಮಾವ ದಿನ ರಾತ್ರಿ ಮಶ್ರೂಮ್ ಮಾತ್ರೆಗಳನ್ನ ತಗೊಳ್ತಿದ್ದ. ಅದಕ್ಕೆ ಜಾಲಿ ಸೈನೈಡ್ ಹಾಕಿಕೊಟ್ಟಿದ್ದ ಪರಿಣಾಮ ಟಾಮ್ ಥಾಮಸ್ ವಾಂತಿ ಮಾಡಿಕೊಂಡು ಅಸ್ವಸ್ಥನಾಗಿದ್ದ. ಬಳಿಕ ಆಸ್ಪತ್ರೆಗೆ ದಾಖಲಿಸಿದ್ರು ಏನು ಪ್ರಯೋಜನವಾಗಿರಲಿಲ್ಲ. ಹೀಗೆ ಜಾಲಿ ಮಾವ ಇಹಲೋಕವನ್ನ ತ್ಯಜಿಸಿದ್ದ. ಇಲ್ಲಿಗೆ ಜಾಲಿ ಪ್ಲಾನ್ ಮತ್ತೆ ಸಕ್ಸಸ್ ಆಗಿತ್ತು. ಆದ್ರೂ ಇವಳ ಗ್ರಹಚಾರ ಮತ್ತೆ ಕೈಕೊಟ್ಟಿತ್ತು. ತನ್ನ ಅಕ್ಕ ಹಾಗೂ ಬಾವ ಒಂದೇ ರೀತಿ ಸಾವನ್ನಪ್ಪಿದ್ದು ನೋಡಿ ಜಾಲಿ ಸಂಬಂಧಿ ಮ್ಯಾಥ್ಯೂ ಎಂಬಾತನಿಗೆ ಇವರಿಬ್ಬರ ಸಾವಿನ ಮೇಲೆ ಅನುಮಾನ ವ್ಯಕ್ತವಾಗಿತ್ತು. ಈ ಮನೆಯಲ್ಲಿ ಏನೋ ನಡೀತಿದೆ ಅಂತ ಆತ ಅನುಮಾನದಿಂದಲೇ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಆದ್ರೆ ಪೊಲೀಸರು ಮೇಲೆ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಇಬ್ಬರದ್ದು ಸಾಮಾನ್ಯ ಸಾವು ಅಂತ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಮ್ಯಾಥ್ಯೂ ಮಾತ್ರ ಸುಮ್ಮನಾಗಿರ್ಲಿಲ್ಲ. ಪೊಲೀಸರಿಗೆ ಎಷ್ಟೇ ಸಾಕ್ಷಿಗಳನ್ನು ಕೊಟ್ಟರು ಬೇಜವಾಬ್ದಾರಿಯಿಂದಲೇ ಕೆಲಸ ಮಾಡಿದ್ರು. ಇದಕ್ಕೆ ಒಂದು ಕಾರಣವೂ ಇತ್ತು. ಅಣ್ಣಮ್ಮ ಥಾಮಸ್ ಹಾಗೂ ಟಾಮ್ ಥಾಮಸ್ ಸಾವಿಗೆ ಗ್ಯಾಪ್ ಇತ್ತು. ಇದೇ ಕಾರಣಕ್ಕೆ ಪೊಲೀಸರು ಈ ಕೇಸ್ನ ಲೈಟ್ ಆಗಿ ತಗೊಂಡಿದ್ರು. ಹೀಗೆ ಜಾಲಿ ತನ್ನ ಮಾವನನ್ನು ಕೊಂದು ಒಂದು ವರ್ಷವಷ್ಟೇ ಆಗಿತ್ತು. ಅಷ್ಟರಲ್ಲಾಗ್ಲೇ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಮಾಡಿಸಿಕೊಂಡಿದ್ಲು. ಇದೇ ವಿಚಾರಕ್ಕೆ ಮನೆಯಲ್ಲಿ ಜಗಳಗಳು ಶುರುವಾಗಿದ್ವು. ಅಮೆರಿಕಾದಲ್ಲಿದ್ದ ಜಾಲಿ ಬಾಬಾ ತನ್ನ ನಾದಿನಿ ಮೇಲೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಆಸ್ತಿಯನ್ನೆಲ್ಲ ಕಬಳಿಸಿದ್ದಾಳೆ ಅಂತ ಕೇಸ್ನ ದಾಖಲಿಸಿದ್ದ. ಇತ್ತ ಜಾಲಿ ಜೋಸೆಫ್ ಗಂಡ ಸಹ ನೀನು ಮಾಡ್ತಿರೋದು ತಪ್ಪು, ಹೇಗಿದ್ರು ನಮ್ಮ ಪಾಲಿನ ಆಸ್ತಿ ನಮಗೆ ಬಂದೇ ಬರುತ್ತೆ, ನೀನು ಮಾಡ್ತಿರೋದು ಸರಿಯಲ್ಲ ಅಂತ ಹೆಂಡತಿಯನ್ನ ತರಾಟೆಗೆ ತಗೊಂಡಿದ್ದ. ಆಸ್ತಿ ಜಾಲಿ ಕೈಗೆ ಬಂದ್ರು ಗಂಡ ತನ್ನದೇ ತಪ್ಪು ಅಂತಿದ್ದಾನೆ. ತಾಳಿ ಕಟ್ಟಿದ ಗಂಡ ಹೆಂಡತಿಗೆ ಸಪೋರ್ಟ್ ಮಾಡೋದು ಬಿಟ್ಟು ತನ್ನ ಅಣ್ಣ ಹಾಗೂ ಅಕ್ಕನ ಪರವಾಗಿ ನಿಂತಿದ್ದಾನೆ ಅಂತ ಜಾಲಿ ಗಂಡನ ಮೇಲೆ ಕಿಡಿಕಾರೋಕೆ ಶುರು ಮಾಡಿದ್ಲು. ಹೀಗೆ ಗಂಡನ ವಿರುದ್ಧ ಸೇಡು ಬೆಳೆಸಿಕೊಂಡಿದ್ದ ಜಾಲಿ ಮತ್ತೆ ತನ್ನ ಆಯುಧವನ್ನ ಹೊರಗೆ ತೆಗೆದಿದ್ಲು. ತನ್ನ ಗಂಡನಿಗೂ ಜಾಲಿ ಊಟದಲ್ಲಿ ಸೈನೈಡ್ನ ಮಿಕ್ಸ್ ಮಾಡಿ ಕೊಟ್ಟಿದ್ಲು. ತನ್ನ ತಂದೆಯಂತೆ ರಾಯ್ ಸಹ ವಾಂತಿ ಮಾಡಿಕೊಂಡು ಉಸಿರು ಚೆಲ್ಲಿದ್ದ. ಬಳಿಕ ಎಲ್ಲರ ಹತ್ರನೂ ಜಾಲಿ ಇದು ಹಾರ್ಟ್ ಅಟ್ಯಾಕ್ ಅಂತ ಬಿಂಬಿಸಿದ್ಲು. ಆದ್ರೆ ರಾಯ್ ಸೋದರ ಮಾವ ಮ್ಯಾಥ್ಯೂಗೆ ಜಾಲಿ ಮೇಲೆ ಅನುಮಾನ ಶುರುವಾಗಿತ್ತು. ತಾನೇ ಮುಂದೆ ನಿಂತು ರಾಯ್ ಮೃತದೇಹದ ಪೋಸ್ಟ್ ಮಾರ್ಟಂನ ಮಾಡಿಸಿದ್ದ. ಆಗ ವೈದ್ಯರು ಇದು ಹಾರ್ಟ್ ಅಟ್ಯಾಕ್ ನಿಂದ ಆದ ಸಾವಲ್ಲ, ಸೈನೈಡ್ ನಿಂದ ಆದ ಸಾವು ಅಂತ ಕನ್ಫರ್ಮ್ ಮಾಡಿದ್ರು. ಇದೇ ರಿಪೋರ್ಟ್ ನ ಇಟ್ಕೊಂಡು ಮ್ಯಾಥ್ಯೂ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು. ಕೇಸ್ ಮಾತ್ರ ಮುಂದಕ್ಕೆ ಸಾಗಿರ್ಲಿಲ್ಲ. ಇತ್ತ ಜಾಲಿ ಕೋಟಿ ಕೋಟಿ ಹಣ, ಒಡವೆ, ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಮಾಡಿಕೊಂಡು ಜೀವನವನ್ನ ತನಗೆ ಬೇಕಿದ್ದ ರೀತಿಯಲ್ಲಿ ಎಂಜಾಯ್ ಮಾಡ್ತಿದ್ಲು. ಹೀಗೆ ಗಂಡನ ಸಾವಾಗಿ ಮೂರು ವರ್ಷಗಳೇ ಉರುಳಿ ಹೋಗಿತ್ತು. ಆದ್ರೂ ಮೂವರ ಸಾವಿನ ಹಿಂದೆ ಜಾಲಿ ಕೈವಾಡ ಇದೆ ಅನ್ನೋದನ್ನ ಯಾರೊಬ್ಬರು ನಂಬಿರ್ಲೇ ಇಲ್ಲ.
ಒಂದ್ ಕಡೆ ಮ್ಯಾಥ್ಯೂ ತನ್ನ ಅಕ್ಕ ಬಾವ ಹಾಗೂ ಅಕ್ಕನ ಮಗನ ಕೊಲೆಯಾಗಿದೆ, ಪ್ರಕರಣದ ತನಿಖೆ ಆಗ್ಬೇಕು ಅಂತ ಕೋರ್ಟ್ ಪೊಲೀಸ್ ಸ್ಟೇಷನ್ ಅಂತ ಅಲೀತಿದ್ದ. ಇದು ಜಾಲಿ ಆತಂಕಕ್ಕೆ ಕಾರಣವಾಗಿತ್ತು. ಅದು ಎರಡ್ ಸಾವಿರದ ಹದಿನಾಲ್ಕು. ಜಾಲಿ ಸಂಬಂಧಿ ಮ್ಯಾಥ್ಯೂ ಮನೆ ಇವಳ ಮನೆ ಪಕ್ಕದಲ್ಲೇ ಇತ್ತು. ಅದೊಂದು ದಿನ ಮ್ಯಾಥ್ಯೂ ಪತ್ನಿ ಊರಿಗೆ ಹೋಗಿದ್ಲು. ಇದೇ ಸರಿಯಾದ ಟೈಮ್ ಅಂತ ಮ್ಯಾಥ್ಯೂ ಮನೆಗೆ ಬಂದ ಜಾಲಿ ಮಾತನಾಡುತ್ತಲೇ ಸದ್ದಿಲ್ಲದೆ ಮನೆಯಲ್ಲಿ ಮಾಡಿದ ಅಡಿಗೆಗೆ ಸೈನೈಡ್ ನ ಮಿಕ್ಸ್ ಮಾಡಿ ಮನೆಯಿಂದ ಪರಾರಿಯಾಗಿದ್ಲು. ಇತ್ತ ಮ್ಯಾಥ್ಯೂ ಊಟ ಮಾಡ್ತಿದ್ದಂತೆ ವಾಂತಿ ಮಾಡ್ಕೊಂಡು ಹೊರಗಡೆ ಬಂದವನು ಗೇಟ್ನಲ್ಲೇ ಕುಸಿದು ಬಿದ್ದಿದ್ದ. ಅಕ್ಕಪಕ್ಕದ ಮನೆಯವರೆಲ್ಲ ಏನಾಯ್ತು ಅಂತ ಕೂಗಾಡೋದಕ್ಕೆ ಶುರು ಮಾಡಿದ್ರು. ಇತ್ತ ಜಾಲಿ ಏನಾಯ್ತು ಚಿಕ್ಕಪ್ಪ ಅಂತ ಓಡೋಡಿ ಬಂದಿದ್ಲು. ಕೊನೆಗೆ ಇವಳೇ ಕಾರಿನಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ಲು. ಆದ್ರೆ ಅಷ್ಟರಲ್ಲಾಗ್ಲೇ ಮ್ಯಾಥ್ಯೂ ಸಹ ಇಹಲೋಕವನ್ನ ತ್ಯಜಿಸಿದ್ದ. ಹೀಗೆ ತನ್ನ ದಾರಿಗೆ ಅಡ್ಡಿಯಾಗಿದ್ದ ಒಬ್ಬೊಬ್ಬರ ಕಥೆಯನ್ನೇ ಜಾಲಿ ಮುಗಿಸುತ್ತಾ ಬಂದಿದ್ಲು. ಇಲ್ಲಿಗೆ ಒಟ್ಟು ನಾಲ್ಕು ಹೆಣಗಳನ್ನ ಉರುಳಿಸಿದ್ಲು. ಹೀಗೆ ಹೆಣಗಳನ್ನ ಉರುಳಿಸಿದವಳು ತನ್ನಿಬ್ಬರು ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೆ ಸೇರಿಸಿದ್ಲು. ಇವಳನ್ನ ಹೇಳೋರು ಕೇಳೋರು ಯಾರೂ ಇರ್ಲಿಲ್ಲ. ಆಸ್ತಿ ಅಂತಸ್ತು ಬಿಂದಾಸ್ ಜೀವನ ಎಲ್ಲವೂ ಇವಳು ಅಂದುಕೊಂಡಂತೆ ಸಿಕ್ಕಿತ್ತು. ಆದ್ರೆ ಎಲ್ಲ ಇದ್ರೂ ಜಾಲಿಗೆ ಒಂಟಿತನ ಕಾಡ್ತಿತ್ತು. ರಾತ್ರಿ ಆದ್ರೆ ಸಾಕು ಪಕ್ಕದಲ್ಲಿ ಗಂಡ ಇಲ್ವಲ್ಲ ಅನ್ನೋ ಕೊರಗು ಇವಳನ್ನ ಇನ್ನಿಲ್ಲದಂತೆ ಕಾಡ್ತಿತ್ತು. ಹೀಗೆ ಒಂಟಿ ಜೀವನ ನಡೆಸ್ತಿದ್ದ ಜಾಲಿಯ ಕಣ್ಣು ತನ್ನ ಮಾವನ ಮಗನಾದ ಶಾಜು ಎಂಬಾತನ ಮೇಲೆ ಬಿದ್ದಿತ್ತು. ಶಾಜು ಸ್ಕೂಲ್ ಟೀಚರ್ ಆಗಿದ್ದ. ಇವನಿಗೆ ಮದುವೆಯಾಗಿತ್ತು. ಇವನ ಹೆಂಡತಿ ಸಿಲಿ ಹಾಗೂ ಎರಡು ವರ್ಷದ ಮಗಳ ಜೊತೆ ಶಾಜು ನೆಮ್ಮದಿಯಾಗಿದ್ದ. ಆದ್ರೆ ಜಾಲಿ ಹೇಗಾದ್ರೂ ಮಾಡಿ ಶಾಜುನ ತನ್ನವನಾಗಿ ಮಾಡ್ಕೋಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ಲು. ಆಗ್ಲೇ ಇವಳ ಕಣ್ಣು ಇವರ ಸುಂದರ ಸಂಸಾರದ ಮೇಲೆ ಬಿದ್ದಿತ್ತು. ಎರಡನೇ ಹುಟ್ಟು ಹಬ್ಬದ ದಿನ ಎರಡು ವರ್ಷದ ಕಂದಮ್ಮ ತಿನ್ನೋ ಬ್ರೆಡ್ಗೆ ಎರಡು ಹನಿ ಸೈನೈಡ್ ನ ಹಾಕಿದ್ಲು. ಇದರಿಂದ ಆ ಮಗು ಕೂಡ ಸಾವನ್ನಪ್ಪಿತ್ತು. ಇಲ್ಲಿ ಜಾಲಿಯ ಕ್ರೂರ ಬುದ್ಧಿಗೆ ಏನು ಅರಿಯದ ಆ ಮಗು ಸಾವಿನ ಮನೆ ಸೇರಿತ್ತು. ಇತ್ತ ಮಗಳನ್ನ ಕಳ್ಕೊಂಡ ಕೊರಗಿನಲ್ಲಿ ಸಿಲಿ ನರಳಾಡ್ತಿದ್ಲು. ಮೂರು ತಿಂಗಳಿಗೊಮ್ಮೆ ಮಗಳಿಲ್ಲ ಅನ್ನೋ ನೋವನ್ನ ಮರೆಯೋದಕ್ಕೆ ತನ್ನ ತವರು ಮನೆಗೆ ಹೋಗಿ ಬರ್ತಿದ್ಲು. ಇದೇ ಗ್ಯಾಪಲ್ಲಿ ಜಾಲಿ ಶಾಜುನ ತನ್ನ ಕಂಟ್ರೋಲ್ಗೆ ತಗೊಂಡಿದ್ಲು. ಶಾಜುಗೆ ಟೀ ಕಾಫಿ ಊಟ ಕೊಡೋಕೆ ಬರ್ತಿದ್ದವಳು ಸದ್ದಿಲ್ಲದೆ ಇವಳ ಬೆತ್ತಲೆ ದೇಹವನ್ನ ಸಹ ಇವನಿಗೆ ಅರ್ಪಿಸಿದ್ಲು. ಚಿಕ್ಕ ವಯಸ್ಸಿಗೆ ಗಂಡನ ಕಳೆದುಕೊಂಡಿದ್ದ ಜಾಲಿ ನೋಡೋದಕ್ಕೆ ಚೆನ್ನಾಗೇ ಇದ್ಲು. ಹೀಗಾಗಿ ಶಾಜು ಕೂಡ ಅವಳ ಮೈಮಾಟಕ್ಕೆ ಮನಸೋತಿದ್ದ. ಚಾನ್ಸ್ ಸಿಕ್ಕಾಗ್ಲೆಲ್ಲ ಇಬ್ರು ರತಿ ಕ್ರೀಡೆಯಲ್ಲಿ ಮುಳುಗಿ ತೇಲ್ತಿದ್ರು. ಹೀಗೆ ಎರಡು ವರ್ಷಗಳೇ ಉರುಳಿ ಹೋಗಿದ್ವು. ಆಗ್ಲೇ ಶಾಜುನ ಸಂಪೂರ್ಣವಾಗಿ ತನ್ನವನನ್ನಾಗಿ ಮಾಡ್ಕೋಬೇಕು ಅಂತ ಸಿಲಿಗೂ ಸೈನೈಡ್ ಹಾಕಿ ಅವಳ ಕತೆಗೂ ಫುಲ್ ಸ್ಟಾಪ್ ಹಾಕಿದ್ಲು. ಇಲ್ಲಿಗೆ ಒಟ್ಟು ಆರು ಹೆಣಗಳು ಉರುಳಿದ್ವು. ಸಿಲಿ ಕತೆ ಮುಗಿಸಿದ ಜಾಲಿ ಪೋಸ್ಟ್ ಮಾರ್ಟಮ್ ಮಾಡದಂತೆ ಶಾಜುನ ಮ್ಯಾನೇಜ್ ಮಾಡಿದ್ಲು. ಇತ್ತ ಪತ್ನಿ ಸತ್ತ ಇಪ್ಪತ್ತೇ ದಿನಕ್ಕೆ ಶಾಜು ಜಾಲಿನ ಮದುವೆಯಾಗಿ ಜಾಲಿ ಜಾಲಿಯಾಗಿದ್ದ. ಇಲ್ಲಿಯವರೆಗೂ ಜಾಲಿನ ದೇವತೆ ಅಂತಿದ್ದ ಸಂಬಂಧಿಕರು ಇವಳ ನಡವಳಿಕೆ ನೋಡಿ ಚೀತು ಅನ್ನೋದಕ್ಕೆ ಶುರು ಮಾಡಿದ್ರು. ಇತ್ತ ಜಾಲಿ ಮತ್ತಷ್ಟು ನಕಲಿ ಪತ್ರಗಳನ್ನ ಇಟ್ಕೊಂಡು ಅಳಿದುಳಿದ ಆಸ್ತಿಯನ್ನ ತನ್ನ ಹೆಸರಿಗೆ ಮಾಡ್ಕೊಳ್ಳೋಕೆ ಮುಂದಾಗಿದ್ಲು. ಮತ್ತೊಂದ್ ಕಡೆ ಅಮೆರಿಕಾದಲ್ಲಿದ್ದ ಜಾಲಿ ಬಾವ ಮನೆಯ ಒರಿಜಿನಲ್ ಪತ್ರಗಳು ನನ್ನ ಹತ್ರ ಇದೆ, ಜಾಲಿ ಹತ್ರ ಇರೋದೆಲ್ಲ ಡೂಪ್ಲಿಕೇಟ್ ಪತ್ರಗಳು, ಆಸ್ತಿಯಲ್ಲಿ ನನಗೂ ಪಾಲು ಬರಬೇಕು ಅಂತ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದ. ಇದೇ ಕೇಸ್ ಫೈಲ್ ಹೊಸದಾಗಿ ಡ್ಯೂಟಿಗೆ ಬಂದಿದ್ದ ಎಸ್ ಪಿ ಸೈಮನ್ ಅನ್ನೋರ ಕೈ ಸೇರಿತ್ತು. ದಾಖಲೆಗಳನ್ನ ಪರಿಶೀಲನೆ ಮಾಡಿದ ಎಸ್ ಪಿ ಏನ್ರಿ ಇದು ರಾಧಾಂತ, ಮೊದಲು ಇನ್ವೆಸ್ಟಿಗೇಷನ್ ಮಾಡಿ ಕೇಸ್ನ ಕ್ಲೋಸ್ ಮಾಡಿ ಅಂತ ತನ್ನ ಕೆಳ ಹಂತದ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ರು.
ಆಗ ಪ್ರಕರಣದ ತನಿಖೆ ಮಾಡಿದ ಪೊಲೀಸರು ಜಾಲಿಯ ಕಳ್ಳಾಟವನ್ನ ಬಯಲು ಮಾಡಿದ್ರು. ಕಿಲಾಡಿ ಜಾಲಿಯ ಕಂತ್ರಿ ಬುದ್ಧಿ ನೋಡಿದ ಸೈಮನ್ ಇವಳ ಮೇಲೆ ಏನಾದ್ರೂ ಹಳೆ ಕೇಸ್ಗಳಿದೆಯಾ ನೋಡಿ ಅಂತ ಸೂಚನೆ ಕೊಟ್ಟಿದ್ರು. ಇವಳ ಮೇಲೆ ಯಾವುದೇ ಕೇಸ್ಗಳಿರ್ಲಿಲ್ಲ ಅನ್ನೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಆದ್ರೆ ಈಕೆಯ ಅತ್ತೆ ಮಾವ ಗಂಡ ಅನುಮಾನಾಸ್ಪದ ರೀತಿಯಲ್ಲಿ ಸತ್ತಿದ್ದಾರೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಸೈನೈಡ್ನಿಂದ ಸತ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ಅನ್ನೋ ವಿಷಯವನ್ನ ಎಸ್ ಪಿ ಮುಂದೆ ಪೊಲೀಸರು ಆಗ ಬಾಯ್ಬಿಟ್ಟಿದ್ರು. ಅಲ್ಲಿಗೆ ಎಸ್ ಪಿ ಸೈಮನ್ ಹಳೆ ಕೇಸ್ನ ಫೈಲ್ಗಳ ತನಿಖೆಯನ್ನ ರಿಪೋರ್ಟ್ ತರಿಸಿಕೊಂಡು ಸ್ವತಃ ತಾವೇ ಇನ್ವೆಸ್ಟಿಗೇಷನ್ ನ ಶುರು ಮಾಡಿದ್ರು. ಆಗ ಮನೆಯಲ್ಲಿ ಒಬ್ಬರ ಹಿಂದೆ ಒಬ್ಬರಂತೆ ಆರು ಜನರ ಸಾವು ಸಹಜವಲ್ಲ, ಕೊಲೆನೆ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ರು. ಬಳಿಕ ಪೊಲೀಸರು ಜಾಲಿಗೆ ಬೆಂಡೆತ್ತಿದ್ರು. ಆದ್ರೆ ಜಾಲಿ ಲಾಯರ್ನ ಇಟ್ಕೊಂಡು ನಕಲಿ ಪತ್ರಗಳನ್ನ ಸೃಷ್ಟಿ ಮಾಡಿದ್ದು ನಿಜ, ಆದ್ರೆ ಆರು ಜನರ ಸಾವಿಗೂ ನನಗೂ ಸಂಬಂಧವಿಲ್ಲ ಅಂತ ಕೋರ್ಟ್ನಲ್ಲಿ ವಾದ ಮಾಡಿದ್ಲು. ಇನ್ನು ಪೊಲೀಸರು ನಲವತ್ತೆಂಟು ಜನರನ್ನ ತನಿಖೆಗೆ ಒಳಪಡಿಸಿದ್ರು. ಅಲ್ಲಿಗೆ ಸೈನೈಡ್ ಹಾಕಿ ಜಾಲಿ ಆರು ಜನರನ್ನ ಕೊಂದಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಅತ್ತೆಯ ಕೊಲೆ ನಡೆದು ಹದಿನಾರು ವರ್ಷಗಳೇ ಉರುಳಿ ಹೋಗಿದ್ವು. ಆಗ ಪೊಲೀಸರು ಆರು ಜನರ ಅಸ್ಥಿಪಂಜರಗಳನ್ನ ಹೊರಗೆ ತೆಗೆದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ ಕಳಿಸಿದ್ರು. ಇತ್ತ ಜಾಲಿ ಸೈನೈಡ್ ಮುಚ್ಚಿಟ್ಟಿದ್ದ ಜಾಗವನ್ನ ಬಾಯ್ಬಿಟ್ಟಿದ್ಲು. ಅಮ್ಮನ ನೀಚ ಬುದ್ಧಿ ಮಗನಿಗೆ ಗೊತ್ತಾಗಿ ನನ್ನ ತಾಯಿನ ನೇಣಿಗೆ ಹಾಕಿ ಅಂತ ಕಣ್ಣೀರು ಹಾಕಿದ್ದ. ಜಾಲಿಯ ಮುಖವಾಡ ಕಳಚಿದ ಪೊಲೀಸರು ಆರು ಜನರನ್ನ ಬಲಿ ಪಡೆದ ನರಹಂತಕಿಯನ್ನ ಮೀಡಿಯಾಗಳ ಮುಂದೆ ನಿಲ್ಲಿಸಿದ್ರು. ಜಾಲಿ ಜೋಸೆಫ್ಗೆ ಸೈನೈಡ್ ಹೇಗೆ ಸಿಕ್ತು ಅನ್ನೋದೇ ರೋಚಕ. ಯಾಕಂದ್ರೆ ಇಲ್ಲಿ ಜಾಲಿಗೆ ಸೈನೈಡ್ ಕೊಟ್ಟಿದ್ದು ಇವಳ ಅತ್ತೆಯ ಮಗ. ಜಾಲಿಗೂ ಇವನಿಗೂ ಅಕ್ರಮ ಸಂಬಂಧವಿತ್ತು ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿತ್ತು. ಜಾಲಿ ಮನೆ ಹತ್ರ ನಾಯಿ ಕಾಟ ಜಾಸ್ತಿಯಾಗಿದ್ದು ಅವುಗಳನ್ನ ಸಾಯಿಸೋಕೆ ಸೈನೈಡ್ ಬೇಕು ಅಂತ ಕೇಳಿದ್ಲಂತೆ. ಹೀಗಾಗಿ ಆತ ಜಾಲಿಗೆ ಸೈನೈಡ್ನ ಕೊಟ್ಟಿದ್ನಂತೆ. ಆದ್ರೆ ಇದನ್ನ ಜಾಲಿ ಮನೆಯವರನ್ನ ಕೊಲ್ಲೋಕೆ ಬಳಸಿದ್ಲು. ಇನ್ನೊಂದು ದುರಂತ ಅಂದ್ರೆ ಇಷ್ಟೆಲ್ಲ ಕೊಲೆಗಳನ್ನ ಮಾಡಿದ್ರು ಜಾಲಿಗೆ ಕಿಂಚಿತ್ತು ಪಾಪ ಪ್ರಜ್ಞೆಯೂ ಇರ್ಲಿಲ್ಲ. ಈಕೆಯ ನಾದಿನಿ ಹೀಗೆ ಮಾಡಿದ್ರಿಂದ ನಿನಗೆ ಏನು ಅನಿಸ್ತಿಲ್ವಾ ಅಂತ ಕೇಳಿದ್ರೆ ಇದೆಲ್ಲ ದೇವರು ಮಾಡಿಸಿದ್ದು, ನಾನಲ್ಲ ಅಂತ ಅಂದಿದ್ಲಂತೆ. ಇನ್ನು ಇವತ್ತಿಗೂ ಈ ಕೇಸ್ ವಿಚಾರಣೆ ಹಂತದಲ್ಲಿದ್ದು ಸದ್ಯ ಜಾಲಿ ಜೈಲಿನಲ್ಲಿ ಜಾಲಿಯಾಗಿದ್ದಾಳೆ. ಇವಳ ಮಕ್ಕಳನ್ನ ಅತ್ತೇನೆ ನೋಡ್ಕೋತಾ ಇದ್ದಾಳೆ. ಈ ಕೇಸ್ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೆಟ್ಫ್ಲಿಕ್ಸ್ ನಲ್ಲಿ ಡಾಕ್ಯುಮೆಂಟರಿ ಕೂಡ ಬಂದಿತ್ತು. ಅದೇ ಈ Curry and Cyanide the Jolly Joseph case. ಇನ್ನು ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಸಹ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.